ನನ್ನ ಹೆಸರು ಕೆ ಚಂದ್ರಶೇಖರ್ ರಾವ್ ನಿಧಿಮುಂಡ. ನಾವು ಇದೇ ಗ್ರಾಮದವರು. ಇಲ್ಲಿಯ ದೇವಸ್ಥಾನ ದೇವರು ಪಂಚಲಿಂಗೇಶ್ವರ ದೇವರು, ಹಾಗೆ ದೈವ ಶ್ರೀ ದಂಡನಾಯಕ ದೈವಗಳು. ಇದು ಭಾಳ ಪುರಾತನವಾದ ದೇವಸ್ಥಾನ. ಹಿಂದೊಮ್ಮೆ ಇಲ್ಲಿ ಉಡುಪಿಯ ಗುರುರಾಜ್ ಭಟ್ರು, ಅಂದರೆ ಇತಿಹಾಸ ತಜ್ಞರು, ಪದ ಪರಿಶೋಧ ಪರಿಶೋಧಕರು ಕೂಡ, ಅವರು ಇಲ್ಲಿ ಒಮ್ಮೆ ಭೇಟಿ ಕೊಟ್ಟು ಈ ದೇವಸ್ಥಾನ ಸಾಮಾನ್ಯ ಒಂದು ಐನೂರು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಹೇಳುವಂಥ ಮಾತನ್ನು ಇಲ್ಲಿ ಹೇಳಿದ್ದಾರೆ. ಅಂದರೆ ಇಲ್ಲಿ ದೇವರನ ಒಳಭಾಗದಲ್ಲಿ ಒಂದು ಬೃಹತ್ ಬೃಹತ್ ಆಕಾರದಂಥ ಒಂದು ಬಿಲ್ಲಪತ್ರೆ ಮರ ಇತ್ತು, ಭಾಳ ದೊಡ್ಡದು. ಅದನ್ನು ನೋಡಿ ಅವರು ಹೇಳಿದರು. ಈಗ ಅದು ನಶಿಸಿ ಹೋಗಿದೆ. ಆ ಜಾಗದಲ್ಲಿ ಹೊಸದಾಗಿ ನಾವು ಈಗ ಒಂದು ನಾಲ್ಕೈದು ವರ್ಷದ ಹಿಂದೆ ನೆಟ್ಟಿದ್ದೇವೆ. ಮತ್ತು ಇದನ್ನು ಇದನ್ನು ಪ್ರತಿಷ್ಠೆ ಕೂಡ ಸಿದ್ಧ ಪುರುಷರು ಪ್ರತಿಷ್ಠೆ ಅಂತ ಹೇಳ್ತಾರೆ ಈ ದೇವಸ್ಥಾನವನ್ನು. ಮತ್ತು ಹಿಂದೆ ಇಲ್ಲಿ ಒಂದೇ ಸ್ಥಳದಲ್ಲಿ ಗೋವು ಮತ್ತು ಹುಲಿ ಸಂಚಾರ ಮಾಡ್ತಾಯಿತ್ತು. ಹಾಗೆ ಭಾಳ ಯೋಗ್ಯವಾದ ಸ್ಥಳ ಅಂತೇಳಿ ಅವರು ಇದನ್ನು ಕಂಡುಕೊಂಡು ಇಲ್ಲಿ ದೇವರನ್ನು ಪ್ರತಿಷ್ಠೆ ಮಾಡಿದ್ರು ಅಂತೇಳಿ ಹಿರಿಯರು, ನಮ್ಮ ಹಿರಿಯರು ಹೇಳ್ತಾಯಿದ್ದರು. ಮತ್ತು ಹಾಗೆ ಇಲ್ಲಿ ದೈವಜ್ಞರು ಕೂಡ ಹೌದು ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಇಲ್ಲಿ ಮೂರು ಬ್ರಹ್ಮಕಲಶಗಳಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸವಿಯಲ್ಲಿ ಪ್ರಥಮ ಬ್ರಹ್ಮ ಬ್ರಹ್ಮಕಲಶ, ಅನಂತರ ಎರಡು ಸಾವಿರದ ಎರಡರಲ್ಲಿ ಮೂರನೇ ಬ್ರಹ್ಮಕಲಶ ಎರಡು ಸಾವಿರದ ಹದಿನೈದರಲ್ಲಿ. ಆ ಸಂದರ್ಭದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದೆ. ಹೊಸ ಧ್ವಜಸ್ತಂಭವನ್ನು ಪ್ರತಿಷ್ಠೆ ಮಾಡಿದೆ, ಮತ್ತು ಕಲ್ಯಾಣ ಮಂಟಪ ಆಗಿದೆ. ಸಾಧ್ಯವಿದ್ದಷ್ಟು ಜೀರ್ಣೋದ್ಧಾರ ಕೆಲಸಗಳು ಆಗಿದೆ. ಎಲ್ಲ ಗ್ರಾಮಸ್ಥರೆಲ್ಲ ಸೇರಿಕೊಂಡು ವಿಜೃಂಭಣೆಯಿಂದ ಈ ಆ ಕಾರ್ಯ ನಡೆದಿದೆ. ಇನ್ನು ನಿತ್ಯ ಮೂರು ಹೊತ್ತು ದೇವರಿಗೆ ಪೂಜೆ ಆಗ್ತದೆ. ಬೆಳಗಿನ ಪೂಜೆ ಐದೂವರೆ ಗಂಟೆಗೆ, ಮಧ್ಯಾಹ್ನದ್ದು ಹನ್ನೆರಡು ಗಂಟೆಗೆ, ಸಂಜೆ ಏಳು ಗಂಟೆಗೆ. ಈ ಸಂದರ್ಭದಲ್ಲಿ ಸೇವೆಗಳು ನಡೀತವೆ. ರುದ್ರಾಭಿಷೇಕ ಮತ್ತು ಮಹಾಪೂಜೆ, ಶಿವಪೂಜೆ, ಬಿಲ್ವಾರ್ಚನೆ ಇತ್ಯಾದಿಗಳು ನಡೀತವೆ. ಇನ್ನು ಹರಕೆ ಸೇವೆಗಳೆಲ್ಲ ನಡೀತವೆ.
ಸೋಮವಾರ ಪೂಜೆ, ಇದು ಊರಿನವರೇ ಹೆಚ್ಚಾಗಿ ಮಾಡಿಕೊಂಡು ಬರುವಂಥದ್ದು. ತಮ್ಮ ಕಷ್ಟಕಾಲದಲ್ಲಿ ಹೇಳಿಕೊಳ್ತಾರೆ ಅಥವಾ ಈ ಶುಭ ಶೋಭನಾದಿಗಳಿಗೂ ಕೂಡ ಹೇಳಿಕೊಳ್ತಾರೆ, ಅದನ್ನು ಬಂದು ಪೂರೈಸ್ತಾರೆ. ಮತ್ತು ದೊಡ್ಡದಾಗಿ ಅಂತೇಳಿದರೆ ಏಕಾದಶ ರುದ್ರ ಇತ್ಯಾದಿಗಳು, ರಂಗಪೂಜೆ, ಇದು ಇದು ಕೂಡ ಅವರ ಅಭೀಷ್ಟ ನೆರವೇರಕ್ಕೋಸ್ಕರ ಹೇಳಿಕೊಳ್ಳುವಂಥದ್ದು, ಅದನ್ನು ಕೂಡ ಬಂದು ಮಾಡಿ ಹೋಗ್ತಾರೆ. ಇನ್ನು ವಾರ್ಷಿಕ ಜಾತ್ರೋತ್ಸವ ಮಾರ್ಚಿ ಇಪ್ಪತ್ತ ಮೂರಕ್ಕೆ ಇಲ್ಲಿ ಕೊಡಿ. ಮತ್ತು ಇಪ್ಪತ್ತ ಎಂಟನೇ ತಾರೀಕಿಗೆ ಇಲ್ಲಿ ಧ್ವಜ ಅವರೋಹಣ, ಹೀಗೆ ಐದು ದಿವಸದ ಜಾತ್ರೆ ಇಲ್ಲಿ ನಡೀತದೆ. ಈ ಸಂದರ್ಭದಲ್ಲಿ ದರ್ಶನದ ಬಲಿ, ಮತ್ತು ನಡುದೀಪೋತ್ಸವ, ಮತ್ತು ದೇವರ ಅಂಚಿನ ಕಸವಾರಿ, ಹಾಗೆ ಶಯನ ದೇವರಿಗೆ. ಮಾರನೇ ದಿವಸ ಆವತ್ತು ದೈವಗಳ ಭಂಡಾರ ಬರುವಂಥದ್ದುಂಟು, ದೇವರ ದೇವರ ಭೇಟಿಯಾಗಲಿಕ್ಕುಂಟು. ನಂತರ ಅವಭೃತಕ್ಕೆ ಇಲ್ಲಿ ಮಾಡ ಮಾಡಂದೂರು ಹೊಳೆ ಅಲ್ಲಿಗೆ ಹೋಗಿ ದೇವರು ಅವಭೃತ ಮಾಡಿ ಬಂದು ಇಲ್ಲಿ ಎದುರಿನ ಅಶ್ವತ್ಥಕಟ್ಟೆಯಲ್ಲಿ ಕೂತು, ಅದಕ್ಕೆ ಬೆಡಿಕಟ್ಟೆ ಅಂತ ಹೇಳ್ತಾರೆ, ಅಲ್ಲಿ ಬೆಡಿ ಸೇವೆ ನಡೆದು ಮತ್ತು ರಾಜಾಂಗಣಕ್ಕೆ ಬಂದು ಧ್ವಜ ಆರೋಹಣ ಆಗಿ ದೇವ ಶ್ರೀಮುಡಿಗಂಧ ಪ್ರಸಾದ ಎಲ್ಲ ಊರಿನವರಿಗೆ ಭಕ್ತಾದಿಗಳಿಗೆಲ್ಲ ಕೊಡುವಂಥ ಪದ್ಧತಿ. ಮತ್ತು ಇಪ್ಪತ್ತ ಎಂಟು ಆವತ್ತು ದೈವಗಳ ದೀಟಿಗೆ ಸಲಾಮು, ಇಪ್ಪತ್ತೊಂಬತ್ತನೇ ತಾರೀಕು ನನ್ಯಕ್ಕೆ ದೈವಗಳ ಸಾರಿ, ಮೂವತ್ತನೇ ತಾರೀಕು ಶ್ರೀ ದಂಡನಾಯಕ ದೈವಗಳಿಗೆ ಇದು ನೇಮ, ಮತ್ತು ಮೂವತ್ತ ಒಂದನೇ ತಾರೀಕಿಗೆ ರಾಜನ್ ದೈವದ ನೇಮ, ಮತ್ತು ಒಂದನೇ ತಾರೀಕಿಗೆ ಗುಳಿಗನ ಕೋಲ, ಹೀಗೆಲ್ಲ ವಾರ್ಷಿಕವಾಗಿ ನಡೆಯುವಂಥದ್ದು. ಮತ್ತು ದೇವರ ಪ್ರತಿಷ್ಠಾ ದಿನ ಮಹೋತ್ಸವ ನಡೀತದೆ. ಅದು ಹೆಚ್ಚಾಗಿ ಮಾರ್ಚ್ ಒಂಬತ್ತನೇ ತಾರೀಕಿಗೆ ಬರ್ತದೆ. ಆವತ್ತು ಗಣಹೋಮ, ಏಕಾದಶ ರುದ್ರಾಭಿಷೇಕ, ಸಂಜೆ ರಂಗಪೂಜೆ ಎಲ್ಲ ದೇವರಿಗೆ ನಡೀತದೆ. ಇನ್ನು ಆ ದಿವಸ ಕೂಡ ಅನ್ನದಾನ ಎಲ್ಲ ನಡೀತದೆ ಮಧ್ಯಾಹ್ನದ ಹೊತ್ತು. ಜಾತ್ರೆಯ ಎಲ್ಲ ದಿವಸಗಳು ದಿವಸ ಕೂಡ ಅನ್ನದಾನ ನಡೀತದೆ. ಮತ್ತು ಇಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಕಲ್ಯಾಣ ಮಂಟಪ ಇದೆ, ಸಭಾಭವನ. ಭಾಳ ಇದು ಕಡಿಮೆ ಬಾಡಿಗೆಯಲ್ಲಿ ನಾವು ಕೊಡುವಂಥದ್ದು, ಒಂದು ಹನ್ನೆರಡು ಸಾವಿರ ರೂಪಾಯಿಗೆ ಬಾಡಿಗೆಗೆ ಊರಿನವರೇ ಆಗಲಿ ಪರ ಊರಿನವರಾಗಲಿ ಎಲ್ಲ ಕೊಡ್ತೇವೆ. ಎಲ್ಲ ಅಗತ್ಯ ಎಲ್ಲ ವ್ಯವಸ್ಥೆಗಳು ಉಂಟು. ಅದನ್ನು ಸಾರ್ವಜನಿಕರು ಬಂದು ಅದರಲ್ಲಿ ಸ ಇದು ಸದುಪಯೋಗ ಪಡ್ಕೊಳ್ತಾರೆ ಅದನ್ನು. ಇನ್ನು ದೇವರಿಗೆ ದೇವರ ಒಬ್ಬರು ಅರ್ಚಕರು ಇಲ್ಲಿ, ಮತ್ತು ಒಬ್ಬರು ಸ್ವಚ್ಛತಾ ಕಾರ್ಯಕ್ಕ ಕಾರ್ಯಕ ಕಾರ್ಯಕ್ಕಾಗಿ ಒಬ್ಬರು ಹೆಂಗಸಿದ್ದಾರೆ, ಮತ್ತು ಆಫೀಸಿಗೆ ಒಬ್ಬರು ಹುಡುಗ ಅದನ್ನು ಕೆಲಸ ಮಾಡಿಕೊಳ್ತಾ ಇದ್ದಾರೆ. ಮತ್ತು ಯಾವುದೇ ಇದು ಇನ್ಕಮ್ ಅಂತೇಳಿ ನಿಘಂಟು ಇಲ್ಲಿ ಇಲ್ಲ. ದೇವರಿಗೆ ಸೇವೆಗಳಿಂದ ಮತ್ತು ಡಬ್ಬಿಯಲ್ಲಿ ಬರುವಂಥ ಹಣ ಮತ್ತು ವಂತಿಗೆಯಿಂದ ನಡೆಯುವಂಥದ್ದು. ಮತ್ತು ವಾರ್ಷಿಕವಾಗಿ ತಸ್ತಿಗೆ ಬರ್ತಾಯಿದೆ ಇಲ್ಲಿಗೆ ಇದು ಸರ್ಕಾರದಿಂದ. ಶ್ರೀ ದಂಡನಾಯಕ ದೈವ ಅಂತೇಳಿ ಉಳ್ಳಾಕ್ಲು ಅಂತ ನಾವು ಹೇಳೋದು. ಅದು ಅದರದ್ದು ಪೂರ್ತಿ ಇರುವುದು ನನ್ಯ ಅಂತೇಳಿ, ನನ್ಯ ಮನೆತನದವರಿದ್ದಾರೆ. ಈಗ ಹಿರಿಯರು ಅಂತ ಹೇಳಿದರೆ ಅವರು ನನ್ಯ ಅಚ್ಯುತ ಮುಡತ್ತಾಯರವರು, ಅವರ ಮನೆಯಲ್ಲಿ ಇರುವಂಥದ್ದು. ಅದಕ್ಕೆ ಒಂದು ಸಂಬಂಧಪಟ್ಟ ಚಾವಡಿ, ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾಡ, ಮತ್ತು ಅದರ ಆಭರಣಗಳು, ಮತ್ತು ಅದರ ಆಯುಧಗಳು ಎಲ್ಲ ಇರುವಂಥದ್ದು ಅಲ್ಲೇ ಇರುವಂಥದ್ದು. ಮತ್ತು ಅದಕ್ಕೆ ವರ್ಷಂಪ್ರತಿ ಪಂಚಪರ್ವ ಅಂತೇಳಿ ಕೊಡಲಿಕ್ಕುಂಟು. ಮತ್ತು ನಿತ್ಯವೂ ಕೊ ಅದಕ್ಕೆ ಏನೋ ವಿಧಿಗಳುಂಟು, ಅದನ್ನು ಅವರು ಮಾಡಿಕೊಂಡೇ ಬರುವಂಥದ್ದು. ಮತ್ತು ವಾರ್ಷಿಕವಾಗಿ ಕೊಡು ಕೊಡುವಂಥದ್ದು ಕೂಡ ಅವರ ಇದು ಮನೆಯಲ್ಲಿ ಮತ್ತು ಮಾಡದಲ್ಲಿ ಆಗುವಂಥದ್ದು. ಅದರ ಒಂದು ಜವಾಬ್ದಾರಿ ಪೂರ್ತಿ ಅವರಿಗೆ. ಆದರೆ ಅದು ಗ್ರಾಮದ್ದು, ಅದು ಭಂಡಾರ ಇಲ್ಲಿಗೆ ಬಂದು ಇಲ್ಲಿ ಒಂದು ದಿವಸ ಎರಡು ದಿವಸ ಇಲ್ಲಿ ಹಾಲ್ಟ್ ಆಗಲಿಕ್ಕುಂಟು. ಅದು ದೇವರ ಭೇಟಿ ಹೋಗ್ಲಿಕ್ಕುಂಟು, ಭೇಟಿ ಆಗಲಿಕ್ಕುಂಟು ಇಲ್ಲಿ. ಆ ಮಂಜಕೊಟ್ಯ ಅಂತೇಳಿ ಅದು ಅದು ಒಂದು ದೇವಸ್ಥಾನ, ಅದು ರಾಜನ್ ದೈವದ ಸ್ಥಾನ. ಅಲ್ಲಿಯೂ ಪರ್ವ ಕೊಡಲಿಕ್ಕುಂಟು, ಮೂರು ಪರ್ವ ಕೊಡಲಿಕ್ಕುಂಟು, ಮೂರಲ್ಲ ಎರಡು, ಒಂದು ಹಬ್ಬಕ್ಕೆ, ಒಂದು ಈ ನಮ್ಮ ಜಾತ್ರೆ ಸಂದರ್ಭದಲ್ಲಿ. ಅಲ್ಲಿಗೆ ಇದು ಆ ನನ್ಯದಿಂದ ಭಂಡಾರ ಬಂದು ಒಮ್ಮೆ ಇಲ್ಲಿ ನಿಲ್ತು, ಮತ್ತು ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಅದು ಎಲ್ಲ ಇದು ಇದು ಒಂದು ಅದರ ಗೌರವ ಉಂಟಲ್ಲ, ವಾದ್ಯ ಮತ್ತು ಪಕ್ಕಿ ನಿಶಾನಿ ಇತ್ಯಾದಿ ಬಿದಿರು ಬಿರುದಾವಳಿಗಳಿಂದ ಅದು ಇಲ್ಲಿಗೆ ಬರುವಂಥದ್ದು. ಮತ್ತು ಇಲ್ಲಿ ದೇವರ ಭೇಟಿಯಾಗಲಿಕ್ಕೆ ಉಂಟು. ಮತ್ತು ಒಂದು ದಿವಸ ಮಾರನೇ ದಿವಸ ದೀಟಿಗೆ ಸಲಾಮತ ಅದು ಇಲ್ಲಿಯೇ ತಂಗುವಂಥದ್ದು. ಮತ್ತು ಇಪ್ಪತ್ತೊಂಬತ್ತನೇ ದಿವಸ ಇಲ್ಲಿಂದ ಧನ್ಯಕ್ಕೆ ಹೋಗುವಂಥದ್ದು. ಆವತ್ತಲ್ಲಿ ಎಲ್ಲ ಧರ್ಮ ಅಂತ ಹೇಳ್ತಾರೆ, ಅಂದರೆ ಊಟ ಎಲ್ಲ ಉಂಟು, ಬಂದವರಿಗೆಲ್ಲ ಊಟ ಆಗಲಿಕ್ಕೆ ಉಂಟು. ಮುಖ್ಯವಾಗಿ ಹೆಚ್ಚಿಗೆ ಮಾಡುವಂಥದ್ದು ಸೋಮವಾರ ಪೂಜೆ ಇಲ್ಲಿ ಮಾಡುವಂಥದ್ದು. ಕಷ್ಟಕ್ಕಾಗಲಿ ಸೋಮವಾರ ಪೂಜೆ ಹೇಳಿಕೊಳ್ತಾರೆ, ವಿದ್ಯಾಭ್ಯಾಸಕ್ಕೂ ಹೆಚ್ಚಾಗಿ ಸೋಮವಾರ ಪೂಜೆ ಹೇಳಿಕೊಳ್ತಾರೆ.
ಮತ್ತೆ ವಿದ್ಯಾಭ್ಯಾಸಕ್ಕೆ ಒಂದು ಸ್ವಲ್ಪ.
ಮತ್ತು ಒಂದು ಮನೆ ಒಕ್ಕಲು ಆಯಿತು ಅಥವಾ ಮದುವೆ ಉಂಟು, ಅದಕ್ಕೆ ಸೋಮವಾರ ಪೂಜೆ ಮಾಡಿಕೊ ಹರಕೆ ಹೇಳ್ತಾರೆ, ಅದನ್ನು ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಬೇಕಿದ್ದರೆ ಕೆಲವು ರಂಗಪೂಜೆ ಹೇಳ್ತಾರೆ. ರಂಗಪೂಜೆ ಮೇಯ್ನ್ ಅಂತ ಹೇಳಿದರೆ ಇಲ್ಲಿ ಈ ಬುದ್ಧಿಭ್ರಮಣೆ ಆದ ಆದವರಿಗೆ ಮಾಡುವಂಥ ಒಂದು ಸೇವೆ ಅಂತೇಳಿ ಹಿರಿಯರು ಹೇಳ್ತಿದ್ದರು. ಈಗ ಎಲ್ಲದಕ್ಕೂ ಮಾಡ್ತಾರೆ.
ಮತ್ತು ಹೆಚ್ಚು ಅನಾರೋಗ್ಯವಂತರೆಲ್ಲ ಹೇಳಿಕೊಳ್ಳುವಂಥದ್ದು ತುಲಾಭಾರ ಸೇವೆ. ಅದು ಈ ಜಾತ್ರೆ ಸಂದರ್ಭದಲ್ಲಿ ಆಗುವಂಥದ್ದು. ಆ ಸಂದ ವರ್ಷಕ್ಕೆ ನಾಲ್ಕು ದಿವಸ ಆಗ್ತದೆ. ಆದರೆ ಹೆಚ್ಚಿನವರು ಆ ಕಡೆ ಕೊನೆಯ ದಿವಸ ಬರ್ತಾರೆ, ಆ ದಿವಸ ಮಾಡ್ತಾರೆ. ಅವರವರು ಯಾವುದರಲ್ಲಿ ಸಾಮಗ್ರಿಯಲ್ಲಿ ಹೇಳ್ತಾರೆ ಅದರಲ್ಲಿ ಮಾಡಿ ಹೋಗ್ತಾರೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.